Arun Kumar Puttila ಎಷ್ಟರ ಮಟ್ಟಿಗೆ ಹವಾ ಎಬ್ಬಿಸಿದ್ರು ಗೊತ್ತಿರುವಂಥ ಸಂಗತಿ. ಬಿಜೆಪಿ ವಿರುದ್ಧನೇ ನಿಂತ್ಕೊಂಡವರು ಎರಡನೇ ಸ್ಥಾನಕ್ಕೆ ಬಂದರು, ಬಿಜೆಪಿ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿತ್ತು, ಗಮನಿಸಬೇಕಾದಂಥ ಸಂಗತಿ. ಈಗ ಅವ್ರ ನಿರ್ಧಾರ ತಿಳಿಸಬೇಕು. ಇವತ್ತು ಡೆಡ್ಲೈನ್ ಇದೆ ಅವರಿಗೆ. ಇವತ್ತು ಸಮಾಲೋಚನಾ ಸಭೆಯನ್ನು ಅರುಣ್ ಪುತ್ತಿಲ ಕರೆದಿದ್ದಾರೆ. ಏನು ನಿರ್ಧಾರಕ್ಕೆ ಬರ್ತಾರೆ ನೋಡಬೇಕು. ಯಾಕಂದರೆ ಅವರು ಬರ್ಬೋದು ಪಾರ್ಟಿಗೆ, ಕಂಡೀಷನ್ಸ್ ಅಪ್ಲೈ, ಒಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅಪ್ಲೈ ಆಗುತ್ತೆ. ಹೀಗಾಗಿ ಅಭಿಪ್ರಾಯ ಪಡೆದು ಅರುಣ್ ಕುಮಾರ್ ಪುತ್ತಿಲ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಂದುವರಿಬೇಕು ಅಂತ ಬಿಜೆಪಿ ಮತ್ತು RSS ಜೊತೆಗಿನ ಮಾತುಕತೆಯ ಬಳಿಕ ಅರುಣ್ ಕುಮಾರ್ ಪುತ್ತಿಲ ಒಂದು ನಿರ್ಧಾರಕ್ಕೆ ಬರ್ತಾರೆ. ಯಾರನ್ನೂ ಕೂಡ ಕಡೆಗಣಿಸುವಂಥ ಪ್ರಶ್ನೆನೇ ಇಲ್ಲ ಅವಿನಾಶ್. ಯಾಕಂತಂದರೆ ಇಲ್ಲಿ ನೋಡಿ, ಸೋಮಣ್ಣ ಬಹಳ ಬೇಸರಗೊಂಡಿದ್ದರು. ಸೋಮಣ್ಣವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸರಿ ಮಾಡಿದರು ನಾಯಕರು. ಒಂದು ಸಂಗತಿ ಹೇಳ್ತೀನಿ ನಿಮಗೆ, ಅಷ್ಟು ಸುಲಭ ಅಲ್ಲ ಸೋಮಣ್ಣನ ಎದುರಾಕೊಂಡಿಲ್ಲಿ ಈ ಪ್ರಭಾವ, ಬೆಂಗಳೂರಲ್ಲಿ ಪ್ರಭಾವ ಇದ್ದಿದ್ದೇ ಇದೆ. ಜೊತೆಗೆ ಈಗ ಅವರು ತುಮಕೂರಲ್ಲಿ ಕಣಕ್ಕಿಳಿಸಬೇಕು ಅನ್ನುವಂಥದ್ದು. ತುಮಕೂರಲ್ಲೇನು ಸಾಮಾನ್ಯ ಇದೆ ಅಂದ್ಕೊಬೇಡಿ, ಮುದ್ದನ್ಮೇಗೌಡರು ಇನ್ನೂ ಕೂಡ ಕಾಂಗ್ರೆಸ್ ಸೇರಿಲ್ಲ, ಇನ್ನೂ ಸೇರ್ಪಡೆಗೊಂಡಿಲ್ಲ, ಸೇರ್ತೀವಿ ಅನ್ನುವಂಥ ಮಾತನ್ನ ಆಡ್ತಾ ಇದ್ದಾರೆ. ಇನ್ನು ನಿಕೇತ್ ಮೌರ್ಯ ಕಾಂಗ್ರೆಸ್ನ ವಕ್ತಾರರು, ಅವರು ಗ್ಯಾರಂಟಿ ಈ ಬಾರಿ ಟಿಕೆಟ್ ನಂದೇ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ ನಿಕೇತ್ ಮೌರ್ಯ. ಬಹುಶಃ ಏನು ಅಂತಂದರೆ ಬದಲಾದಂಥ ಸನ್ನಿವೇಶದಲ್ಲಿ ಯಾಕಪ್ಪ ಈ ವೃದ್ಧರಿಗೆ ಅವಕಾಶ ಕೊಡಬೇಕು ಅಂಥೇಳಿ ಗೌಡ್ರನ್ನ ಪಕ್ಕಕ್ಕೆ ಸರಿಸಿ ನಿಕೇತ್ಗೆ ಕೊಟ್ಟರೂ ಕೂಡ ಆಶ್ಚರ್ಯ ಇಲ್ಲ. ಸೊ ಈ ರೀತಿ ಹಿಂಗೆಲ್ಲ ಇದ್ದಂಥ ಸಂದರ್ಭದಲ್ಲಿ ಯಾರು ಯಾರನ್ನೂ ಕೂಡ ಕಡೆಗಣಿಸುವಂಥ ಪ್ರಶ್ನೆ ಇಲ್ಲ. ಈಗ ಪಕ್ಷದ ವಿರುದ್ಧವಾಗಿ ನಿಂತ್ಕೊಂಡು ಎರಡನೇ ಸ್ಥಾನಕ್ಕೆ ಬಂದು ನಿಲ್ತಾರೆ ಅಂತಂತಂದರೆ, BJP ಅಭ್ಯರ್ಥಿನ ಸೋಲಿಸ್ತಾರೆ ಅಂತಂದರೆ, ಅಲ್ಲಿ ಕಾಂಗ್ರೆಸ್ ಗೆದ್ದು ಬರುತ್ತಲ್ಲಿ ಅಂತಂತಂದರೆ ಸಾಮಾನ್ಯ ಸಂಗತಿನ.
ಹೌದು. ಜೊತೆಗೆ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಕಟೀಲ್ ಅವರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅನ್ನೋ ವಿಚಾರವಾಗಿ ಕೂಡ ಧ್ವನಿ ಆಗ್ತಿದೆ.
ಹಿಂಗಾಗಿ
ಅರುಣ್ ಕುಮಾರ್ ಪುತ್ತಿಲ ಈಗ ಎಂಟ್ರಿ ಆಗೋದು ಇದೆಲ್ಲವೂ ಕೂಡ ಆನ್ ಟೈಮ್.
ಹೇಳೋಕ್ಕಾಗಲ್ಲ, ಯಾರೇ ಹೌದೌದು ಯಾರ್ಯಾರನ್ನ ಕಣಕ್ಕಿಳಿಸ್ತಾರೆ ಹೇಳೋಕ್ಕಾಗಲ್ಲ. ಹಿಂಗಾಗಿ ಏನು ಅಂತಂದರೆ ಎಲ್ಲರನ್ನೂ ಕೂಡ ಪಕ್ಷಕ್ಕೆ ಸೆಳೆಯುವಂಥ ಒಂದು ಪ್ರಯತ್ನ ನಡೀತಾ ಇದೆ.